ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮದಿನವನ್ನು ಕರ್ನಾಟಕದಲ್ಲಿ ವ್ಯಸನಮುಕ್ತ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಗುತ್ತಿದೆ. ಆಗಸ್ಟ್ 1ರಂದು ನಡೆಯುವ ವ್ಯಸನಮುಕ್ತ ದಿನಾಚರಣೆಯ ಹಿನ್ನೆಲೆಯಲ್ಲಿ ಎಸ್ ಶಂಕರಪ್ಪ ಅವರು ಬರೆದಿರುವ ವಿಶೇಷ ಲೇಖನ ಇಲ್ಲಿದೆ. ದುರ್ವ್ಯಸನಗಳು ಹಾಗೂ ದುಶ್ಚಟಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿ, ಮನಸ್ಸು ಪರಿವರ್ತಿಸಿ, ಜನರಲ್ಲಿ ದುಶ್ಚಟಗಳನ್ನೇ ತಮ್ಮ ಜೋಳಿಗೆಯಲ್ಲಿ ಭಿಕ್ಷೆಯ ರೂಪದಲ್ಲಿ ಸಂಗ್ರಹಿಸಿ ವ್ಯಸನಮುಕ್ತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದವರು ಶ್ರೀ ಡಾಕ್ಟರ್ ಮಹಂತ ಶಿವಯೋಗಿಗಳು. ಬಾಗಲಕೋಟೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿ ಆಗಸ್ಟ್ 1, 1930ರಲ್ಲಿ ಜನಿಸಿದ ಅವರು ತಮ್ಮ 10ನೆಯ ವಯಸ್ಸಿಗೆ ಸವದಿಯ ವಿರಕ್ತ ಮಠದ ಕಿರಿಯ ಸ್ವಾಮಿಗಳಾದರು. ಕಾಶಿಯಲ್ಲಿ ಸಂಸ್ಕೃತ, ಹಿಂದಿ, ಯೋಗ, ಶಾಸ್ತ್ರೀಯ ಸಂಗೀತದಲ್ಲಿ ವಿಶೇಷ ಪರಿಣಿತಿ ಸಾಧಿಸಿದರು. Uttar karanatakaದಲ್ಲಿ ಭೀಕರ ಬರಗಾಲ ಬಂದ ಕಾರಣ ಕಾಶಿಯಿಂದ ಆಗಮಿಸಿ ನೂರಾರು ಗ್ರಾಮಗಳಲ್ಲಿ ಗಂಜಿ ಕೇಂದ್ರ ಆರಂಭಿಸಿ ದಾಸೋಹ ಮಾಡಿದರು. ಅಷ್ಟೇ ಅಲ್ಲದೆ ಗೋಶಾಲೆಗಳನ್ನು ಪ್ರಾರಂಭಿಸಿ ಮೇವು ಮತ್ತು ನೀರಿನ ವ್ಯವಸ್ಥೆ ಮಾಡಿದರು. 1970ರಲ್ಲಿ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನದಲ್ಲಿ ಚಿತ್ತರಗಿಯ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ 19ನೇ ಪೀಠಾಧೀಶ್ವರರಾದರು. ನಂತರ 2018ರವರೆಗೆ ಅಖಂಡ 48 ವರ್ಷಗಳ ಕಾಲ ಅವರ ಸಾಧನೆ ಅಪಾರವಾದದ್ದು. ಈ ಕಾರ್ಯಕ್ರಮದಲ್ಲಿ ಬಾಗಲಕೋಟ್ ತಹಶೀಲ್ದಾರರಾದ ಶ್ರೀ ಅಮರೇಶ್ ಪಮ್ಮಾರ್, ಎಡಿಎಲ್ಆರ್ ಶ್ರೀ ಮಹೇಶ್ ಪತ್ತಾರ್, ದ್ವಿತೀಯ ದರ್ಜೆಯ ತಹಶೀಲ್ದಾರ್ ಶ್ರೀ ಮಹದೇವಪ್ಪ ಗೌಡ ಬಿರಾದಾರ್, ದ್ವಿತೀಯ ದರ್ಜೆಯ ತಹಶೀಲ್ದಾರ್ ಉಪವಿಭಾಗ ಅಧಿಕಾರಿಗಳು ಶ್ರೀ ನಾಗೇಂದ್ರ ಕೋಲಕಟ್ಟಿ, ಪಶು ಸಂಶೋಧನಾ ಅಧಿಕಾರಿಗಳು ಶ್ರೀ ರೇವಣಸಿದ್ದಪ್ಪ, ಸಮಾಜ ಕಲ್ಯಾಣ ಇಲಾಖೆಯ ಶ್ರೀ ಸೈರಾಬಾನು ನದಾಬ್, ತಾಲೂಕಾ ವೈದ್ಯಾಧಿಕಾರಿಗಳಾದ ಶ್ರೀಮತಿ ಸರಸ್ವತಿ, ಕೃಷಿ ಇಲಾಖೆಯ ಮಂಜುನಾಥ್, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಶ್ರೀ ರಮೇಶ್ ಸೂಳಿಕೇರಿ, ಶ್ರೀ ಶ್ರೀಕಾಂತ್ ದೇಶಪಾಂಡೆ ಎಇಇ RBC, ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿಗಳು ಶ್ರೀ ಸುರೇಶ್ ಬಡಿಗೇರ್, ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರ್ ಶ್ರೀ ಪ್ರಕಾಶ್ ನಾಯಕ್, ಗ್ರಾಮ ಆಡಳಿತ ಅಧಿಕಾರಿ ಶ್ರೀ ಶ್ರೀಕಾಂತ್ ಪಾಟೀಲ್ ಉಪಸ್ಥಿತರಿದ್ದರು. ವರದಿ ರಾಜು ಸುಂಕದ್, Khadak Kannada News, Bagalkote.
ಇದು ಹ್ಯೂಮನ್ ಡೆವಲಪ್ಮೆಂಟ್ ಏನೈತಲ್ಲ, ಇದ್ರ ಬಗ್ಗೆ ಅವ್ರು ವಿಚಾರ ಮಾಡಿ ನಿಮ್ಮ ದುಶ್ಚಟಗಳನ್ನು ನಮ್ಮ ಜೋಳಿಗೆ ಹಾಕ್ರಿ ಅಂತೇಳಿ ಕೇಳ್ಕೊಂಡ್ರು. ಯಾರಾದರೂ ನಮ್ಮ ಜೋಳಿಗೆ ರೊಟ್ಟಿ ಹಾಕ್ರಿ, ರೊಕ್ಕ ಹಾಕ್ರಿ ಮಠಕ್ಕೆ ಅಂತ ಕೇಳಿದ್ರೆ, ಇವರು ನಮ್ಮ ಚಟಗಳನ್ನು ಬಿಡಿಸ್ಲಿಕ್ಕೆ ಅವರು ಒಂದು ಸಮಾಜಕ್ಕೆ ಒಂದು ಮಾದರಿಯಾಗಿ ದೇಶ ವಿದೇಶಗಳಲ್ಲಿ ಕೂಡ ಅವರು ಒಂದು ತಮ್ಮ ಪ್ರಖ್ಯಾತಿಯನ್ನು ಪಡೆದಂಥವ್ರು. ಅವ್ರ ಶಿಕ್ಷಣವನ್ನು ಕೂಡ ಕಾಶಿಯಲ್ಲಿ ಮುಗಿಸಿ, ಈಗಾಗಲೇ ಹೇಳದಂತೆ ಅವರು ಸಂಸ್ಕೃತ, ಶಾಸ್ತ್ರೀಯ ಸಂಗೀತ ಇದರಲ್ಲಿ ಎಲ್ಲಿ ಯೋಗ ಅಭ್ಯಾಸದಲ್ಲಿ ಕೂಡ ಪರಿಣಿತರಾಗಿದ್ದರು.
ಎಲ್ಲರೂ ಕೂಡ ಈ ಒಂದು ದಿನಾಚರಣೆಯ ದಿನ ನಾವು ನೀವೆಲ್ಲ ಸಂಕಲ್ಪ ಮಾಡಿಕೊಂಡು ಏನೇ ಇದ್ರೂ ಕೂಡ ಸಮಾಜಕ್ಕೆ ಒಂದು ಒಳ್ಳೆಯದಾಗುವ ರೀತಿಯಲ್ಲಿ, ದುಶ್ಚಟ ಅಂತ ಒಂದೇ ಅಂತಲ್ಲ, ಎಲ್ಲ ರೀತಿ ನಮ್ಮಿಂದ ಸಮಾಜಕ್ಕೆ ಏನು ಒಳ್ಳೇದಾಗ್ತದ ಅದನ್ನು ಬಯಸೋಣ. ಯಾಕಂದ್ರೆ ಅಂಥ ಮಹಾಂತ ಸ್ವಾಮಿಗಳು ಸರ್ ಅವರು ಸಮಾಜಕ್ಕೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಅವರು ಈ ರೀತಿ ಒಂದು ಮಾಡಿ ಇಂಥ ಒಂದು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಹೆಸರು ತಂದು ಕೊಟ್ಟರು. ಅವರು ಕೂಡ ಈ ಒಂದು ಜಗತ್ತಿನಲ್ಲಿ ಕೂಡ ಪ್ರಸಿದ್ಧರಾದರು. ಅವರು ಒಂದು ನಾವು ಅನುಯಾಯಿಗಳಾಗಿ ಒಂದು ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡೋಣ ಅಂತ ಕೇಳ್ಕೊಂತ ಇವತ್ತಿನ ದಿನದಲ್ಲಿ, ಇವತ್ತಿನ ದಿನ ಮುಂದಿನ ಸಮಯಗಳು ಸಭೆಗಳು ಭಾಳ ಇರೋದ್ರಿಂದ ಇವತ್ತಿನ ಈ ಒಂದು ವೇದಿಕೆಯಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರಗಳು.
ಬಿರಾದರ್ ಸರ್ ಅವರು ಪ್ರತಿಜ್ಞಾ ವಿಧಿಯನ್ನ ಬೋಧಿಸಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಎಲ್ಲರೂ ತಮ್ಮ ಬಲಗೈಯನ್ನು ಮುಂದೆ ಮಾಡಿ ನಾ ಹೇಳ್ದಂಗೆ ಹೇಳ್ರಿ ದಯವಿಟ್ಟು. ಮದ್ಯಪಾನ, ತಂಬಾಕು ವಸ್ತುಗಳ ಸೇವನೆಯು ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು ಆಗುತ್ತಿರುವುದು ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಯುವ ಜನತೆ ಇದರ ದಾಸಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವ ಆರ್ಥಿಕ ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ. ಆದ್ದರಿಂದ ಪೂಜ್ಯ ಮನ್ರಿಪ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದೂ ಮುಟ್ಟುವುದಿಲ್ಲ ಎಂದು ಪ್ರತಿಜ್ಞೆ ಕೈಗೊಳ್ಳುತ್ತೇನೆ. Thank you. ಎಲ್ಲರೂ ಒಂದು ಈ ಪ್ರತಿಜ್ಞಾ ವಿಧಿಯಲ್ಲಿ ಭಾಗಿಯಾಗಿರೋದಕ್ಕೆ ತುಂಬಾ ಧನ್ಯವಾದಗಳನ್ನು ಹೇಳ್ತೇವೆ. ಈಗ
ವೇದಿಕೆ ಮೇಲಿರುವ ಎಲ್ಲ ಅಧಿಕಾರಿ ಬಂಧುಗಳಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ವಿವಿಧ ಇಲಾಖೆಯ ಅಧಿಕಾರಿಗಳಿಗೂ ಸಿಬ್ಬಂದಿಗಳಿಗೂ ಹಾಗೂ ಕಾರ್ಯಾಲಯದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೂ ಗ್ರೇಟು ತಹಸೀಲ್ದಾರ್ ಸಾಹೇಬರಿಗೂ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮ ನೀಡ್ತಾ ಇದ್ದೇವೆ. ನಮಸ್ಕಾರ.